ವಿಕಲಚೇತನ ಮಕ್ಕಳಿಗೆ ಆಟವನ್ನು ಆಡಿಸ್ತಕ್ಕಂಥ ಯಾರಿದ್ದೀರಾ, ಅವ್ರಿಗೇನು ನಿನ್ನೆ ನಾವು ವಹಿಸಿದ್ದೀವಿ, ಅವ್ರು ದಯವಿಟ್ಟು ಆ ಹೋರ್ಡಿಂಗ್ಸ್ ಇದೆ ಅದನ್ನ ತಗೊಂಡೋಗ್ಬಿಟ್ಟು ತಾವು ಆಡ್ತಕ್ಕಂಥ ಜಾಗದಲ್ಲಿ ಅದನ್ನ ಅಂಟಿಸ್ಕೊಳ್ಳಿ.
ಸ್ವಲ್ಪ ಸೈಡಿಗೆ ಬನ್ನಿ, ಸೈಡಿಗೆ ಬನ್ನಿ, ಸೈಡಿಗೆ ಬನ್ನಿ, ಸೈಡಿಗೆ ಬನ್ನಿ. ಅವರು ಆ ಕಡೆಯಿಂದ ಕೇಳಿ.
ಹಾಗೇನೆ ಎಲ್ಲ ರೀತಿಯಲ್ಲೂ ಕೂಡ ಎಲ್ಲ ವಿಕಲಚೇತನರಿಗೂ ಕೂಡ ಏನು ಆಟ ಆಡಿಸ್ತೀರಾ, ಕೆನೋಪಿಗಳಿದೆ, ಅಲ್ಲಲ್ಲಿ ಕೆನೋಪಿಗಳಿದೆ. ಆ ಕೆನೋಪಿಗಳಲ್ಲಿ ತಮ್ಮ ತಮ್ಮ ಒಂದು ಆ ಹೋರ್ಡಿಂಗ್ಸ್ ಆ ಹೆಸರುಗಳನ್ನ ನೇಮ್ ಬೋರ್ಡ್ ಅಂತ ಏನ್ ಕರಿತೀವಿ ಅದನ್ನ ಹಾಕೊಂಡು ಅಲ್ಲಿ ನಿಮ್ಮ ಆಟಗಳನ್ನ ಶುರು ಮಾಡಿಸ್ಬೇಕಾಗಿದೆ. ಅಲ್ಲಿ ಚೇರ್ಗಳಿದೆ, ಟೇಬಲ್ ಇದೆ, ಅಲ್ಲಿ ಹೋಗಿ ಕುತ್ಕೊಳ್ಳಿ.
ಬರ್ತಾರೆ, ಬರ್ತಾರೆ, ಬರ್ತಾರೆ ಮೇಡಮ್,
ಚೇರ್ ಇದೆ, ಟೇಬಲ್ ಇದೆ, ಅಲ್ಲಿ ಕುತ್ಕೊಳ್ಳಿ.
ಕೇಳಿ ಬರ್ತಾರೆ ಅವರೇ. ಅಲ್ಲೆಲ್ಲ ಸ್ಟಾಪ್ ಇದ್ದಾರೆ ನೋಡಿ ಎಲ್ಲ.
ಇಲ್ಲಿ ಬಂದಂತವ್ರಿಗೆ ನಾವು ಅಲ್ಲಿ ಕಳಿಸ್ಕೊಡ್ತೀವಿ. ಹಾಗೇನೆ ಯಾರ್ಯಾರು ಮಾರ್ಚ್ ಪಾಸ್ಟ್ ಮತ್ತೆ ಕ್ಯಾನ್ಸಲ್ ಇದೆ, ದಯವಿಟ್ಟು ಕೊಡಿ. ಹನ್ನೊಂದು ಕಾಲಿಗೆ ಹನ್ನೊಂದು ಗಂಟೆ ಹದಿನೈದು ನಿಮಿಷಕ್ಕೆ ನಿಮ್ಮನ್ನ ಆಟದಿಂದ ಪುನಃ ಕರಿತೀವಿ. ಆಗ ಮಾರ್ಚ್ ಪಾಸ್ಟಿಗೆ ಎಲ್ಲರನ್ನು ಮುಗಿಸ್ತೀವಿ. ಹಾಗಾಗಿ ಈ ಪಟ್ಟಿನ ಈಗ ನೀವು ಆಟ ಆಡಕ್ಕೆ ಹೋಗೋಕ್ಕಿಂತ ಮೊದಲೇ ಶಿಲ್ಪ ಅಂತ ಇಲ್ಲಿದ್ದಾರೆ, ಅವ್ರ ಕಡೆ ನೀವು
ಸ್ವಲ್ಪ ಸ್ವಲ್ಪ ಸೈಡಿಗೆ ಬನ್ನಿ, ಸೈಡಿಗೆ ಬನ್ನಿ. ಅವ್ರು ಸಿಗ್ತಾರೆ ನಿಮಗೆ.
ಹಾಗೆ ಏನೇನು ಪಟ್ಟಿ.
ವೇದಿಕೆ ಹತ್ರ ಬರ್ಬೇಕು. ಈಗ ನಾಲ್ಕು ಗ್ರೂಪ್ಗಳನ್ನ ಮಾಡಲಾಗಿದೆ. ನಿಮ್ಮ ಪ್ಲೇಸ್ ಎಲ್ಲೆಲ್ಲಿದೆ ಆಟ ಆಡಿಸೋದನ್ನ ಅಲ್ಲಿಗೆ ಮಕ್ಕಳನ್ನ ಕಳಿಸಲಾಗುತ್ತದೆ.
ವಿಡಿಯೋದಲ್ಲಿ ನಮ್ಮ ತಂಗಿನೇ ಬರ್ಬೇಕು, ಇನ್ಯಾರು ಬರಂಗಿಲ್ಲ.
ನೀವು ಇಲ್ಲಿ ಬಂದ್ರೆ ಬೇಗನೆ ಆಗುತ್ತೆ ಕೆಲಸ.
ತಂಗಿಗಿಂತ ನನಗೆ ತಂಗಿ ಮಗಳು ಇಷ್ಟ. ಈ ತಂಗಿ ಮಗಳು.
ಅದಕ್ಕೆ ಪಾಪ ಮೈ ಹುಷಾರ್ದಂಗ್ ಆಗ್ಬಿಟ್ಟಿದೆ, ಕಣ್ಣಾಕಿ ಹಾಕಿ
ಹಾ,
ಮೈ ಹುಷಾರ್ದಂಗ್ ಆಗ್ಬಿಟ್ಟಿದೆ ಅದು ಪಾಪ ಜ್ವರ.
ಈಗ ಜವಾಬ್ದಾರಿ ತಗೊಂಡಂತ ಶಾಲೆಗಳ ಹೆಸರನ್ನು ನಾನು ಓದ್ತೇನೆ.
ನನಗೆ ಹೊಡಿತಾಳೆ ಅವಳು.
ಬುದ್ಧಿಮಾಂದ್ಯ ಮಕ್ಕಳ ವಿಭಾಗದಲ್ಲಿ ಅರುಣಾಚಲ ಮತ್ತು ಸೃಷ್ಟಿ ಶಾಲೆಯವರು ಅವರು ಬರಬೇಕು. ಆರರಿಂದ ಹನ್ನೆರಡು ವರ್ಷ, ಹದಿಮೂರರಿಂದ ಹದಿನೆಂಟು ವರ್ಷ ಬಾಲಭವನ ವಿಕಾಸ ಕೇಂದ್ರದವರು ಮತ್ತು ವಾರ್ಡ್ಸ್ ಅವರು ತಗೊಂಡಿದ್ದಾರೆ. ಧರಿತ್ರಿ ಮತ್ತು ವಿಜಯನಗರ ಅಂಗವಿಕಲರ ಕಲ್ಯಾಣ ಸಂಘದವರು ಹದಿನೆಂಟರ ಮೇಲ್ಪಟ್ಟ ಮಕ್ಕಳ ನೂರು ಮೀಟರ್ ಓಟದ ಸ್ಪರ್ಧೆಯನ್ನು ನಡೆಸ್ತಾರೆ. ಅವರೆಲ್ಲರೂ ಇಲ್ಲಿ ಬಂದ್ರೆ ಮಕ್ಕಳ ಒಂದು ಲಿಸ್ಟ್ ತಗೊಂಡು ನಿಮ್ಮ ಪ್ಲೇಸ್ಗೆ ನೀವು ಹೋದ್ರೆ ಮಕ್ಕಳನ್ನ ಆಟ ಆಡ್ಲಿಕ್ಕೆ, ಆಟ ಆಡಿಸ್ಲಿಕ್ಕೆ ತುಂಬಾ ಸುಲಭ ಆಗುತ್ತೆ. ದಯವಿಟ್ಟು ತಾವೆಲ್ಲರೂ ಬರ್ಬೇಕು. ದೃಷ್ಟಿದೋಷ ಜ್ಯೋತಿ ಸೇವಾ ಸಂಸ್ಥೆಯವರು ಆರರಿಂದ ಹನ್ನೆರಡು ವರ್ಷ, ನೂರು ಮೀಟರ್ ಓಟದ ಸ್ಪರ್ಧೆ ಸಮರ್ಥನಂ ಟ್ರಸ್ಟ್ ಅವರು ಹದಿಮೂರರಿಂದ ಹದಿನೆಂಟು ವರ್ಷ, ಹದಿನೆಂಟು ವರ್ಷ ಮೇಲ್ಪಟ್ಟವರು ಎನ್ ಎ ಬಿ ಅವರು, ಈಗ ಆಲ್ರೆಡಿ ನಿಮ್ಮ ಹತ್ರ ಲಿಸ್ಟ್ ಇದ್ರೆ ಅದನ್ನ ತಕೊಂಡ್ ಬನ್ನಿ. ಇಲ್ಲದೆ ಹೋದ್ರೆ ಇಲ್ಲಿ ಲಿಸ್ಟ್ ಅನ್ನು ಮಾಡ್ತಾ ಇದ್ದಾರೆ, ಇಲ್ಲಿ ಲಿಸ್ಟ್ ತಗೊಳ್ಳಿ. ಶ್ರವಣ ದೋಷ ಉಳ್ಳಂತ ಮಕ್ಕಳದು ಆರರಿಂದ ಹನ್ನೆರಡು ವರ್ಷ ಎಸ್ ಡಿ ಎಸ್ ವಾಗ್ದೇವಿ ಮತ್ತು ಶಾಸ್ತ್ರಿ ಅವರು ಹಾಗೂ ಡಾಕ್ಟರ್ ಚಂದ್ರಶೇಖರ್ ಅವರು ಹದಿಮೂರರಿಂದ ಹದಿನೆಂಟು ವರ್ಷ ಹಾಗೂ ಹದಿನೆಂಟು ವರ್ಷ ಮೇಲ್ಪಟ್ಟವರು ಸಮಂತ್ರಂ ಸಮರ್ಥನಂ ಸಂಸ್ಥೆಯವರು. ನೀವೆಲ್ಲರೂ ಶೀಲಾ ಕೋತ್ವಾಲ್ ಮಂಜು ಅವರು ದಯವಿಟ್ಟು ಇಲ್ಲಿ ಎರಡು ಮಕ್ಕಳನ್ನ ಕರ್ಕೊಂಡು ಸ್ಟೇಜ್ ಹತ್ರ ಬರ್ಬೇಕಾಗಿ ವಿನಂತಿ. ಶೀಲಾ ಕೋತ್ವಾಲ್ ಶಾಲೆಯ ಶಿಕ್ಷಕರು ಮಂಜು ಅವರು ತಾವು ಮಕ್ಕಳನ್ನ ಕರ್ಕೊಂಡು ಇಲ್ಲಿ ಸ್ಟೇಜ್ ಹತ್ರ ಬರ್ಬೇಕು, ಒಂದಿಬ್ಬರು ಮಕ್ಕಳನ್ನ. ಹದಿಮೂರರಿಂದ ಹದಿನೆಂಟು ವರ್ಷ ಮೇಲ್ಪಟ್ಟ ಮಕ್ಕಳು, ಗರ್ಲ್ಸ್ ಮತ್ತು ಬಾಯ್ಸ್, ಇಲ್ಲಿ ಚಂದ್ರಶೇಖರ್ ಇನ್ಸ್ಟಿಟ್ಯೂಟ್ ಶಿವರಾಜ್ ಮಾಸ್ಟರ್ ಕರಿತಾ ನಿಮ್ಮನ್ನ ಕರಿತಾ ಇದ್ದಾರೆ. ದಯವಿಟ್ಟು ಅವ್ರ ಹತ್ರ ಲಿಸ್ಟ್ ಕೊಡಿ, ಅವರನ್ನ ಸಂಪರ್ಕ ಮಾಡಿ. ಅವರು ನಿಮ್ಮ ಪ್ಲೇಸ್ ಕರ್ಕೊಂಡು ಹೋಗ್ತಾರೆ ಆಟ ಆಡಿಸುವಂತ ಜಾಗಕ್ಕೆ. ಯಾರು ರಿಜಿಸ್ಟ್ರೇಷನ್ ಮಾಡಿಲ್ಲ, ದಯವಿಟ್ಟು ರಿಜಿಸ್ಟ್ರೇಷನ್ ಮಾಡಿ.
ಬೆಳಗ್ಗೆನ ಅವರೆಲ್ಲ ಒಳ್ಳೆ ನಮ್ಗೆ ಬಿಟ್ಬಿಟ್ಟು ತಿನ್ಕೊಂಡು ಬಂದ್ಬಿಟ್ಟವ್ರೆ.
ಏನ್ ಸ್ಪೆಷಲ್ ಕೊಟ್ರೆ ತಿನ್ಬೋದು, ಅದು ಡೈಲಿ ತಿಂದು ತಿಂದು ಬೇಜಾರಾಗ. ನಮ್ಗೇನು ಅವ್ರು ಬಿರಿಯಾನಿನೇ ಕೊಡಿಸ್ತಾರೆ ಕೇಳಿದ್ರೆ. ನಮ್ಗೆಲ್ಲ ನನಗೆಲ್ಲ ವೆಜ್ ಎಲ್ಲ ಯಾರು ಕೊಡ್ಸೋದಿಲ್ಲ, ನಾನ್ ವೆಜ್.
ಸಮರ್ಥನ.
ನಾನು ಸಮರ್ಥನಂ ಇಲ್ಲ, ಸಮರ್ಥನಂ ಬಗ್ಗೆ ನಾನು ಪ್ರಚಾರ ಮಾಡ್ತೀನಿ ಫ್ರೀಯಾಗಿ. ಹ್ಮ್
ಆಟಿಸಂ ಮಕ್ಕಳನ್ನ ಕೊನೆಗೆ ಮಾಡಿಸ್ತೇನೆ. ಆಟಿಸಂ ಮಕ್ಕಳು ಮೇನ್ ಸ್ಟೇಜಲ್ಲೇ ಇದೆ. ಹೌದು.
ಅಂಬರೀಷ್ ಸತ್ತೋಗಿ ಎರಡು ವರ್ಷ ಆಯ್ತಪ್ಪ. ಅಂಬರೀಷ್ ಸತ್ತೋಗಿ ಎರಡು ಮೂರು ವರ್ಷ ಏನೋ ಆಯ್ತು. ಅಂಬರೀಷ್ ಅಂತ ಕೇಳಿದ್ರೆ ಎಲ್ಲಿಂದ?
ನಿಮ್ ಸಮರ್ಥನಂ ಟ್ರಸ್ಟ್.
ಅಂಬರೀಷ್ ಯಾರು ಬರೋದಿಲ್ಲ ಅಲ್ಲಿ. ಸಮರ್ಥನಮ್ಮರು ಯಾರು ಇಲ್ವೋ ಇಲ್ಲ. ಅಂಬರೀಷ್
ಹದಿನೈದು ನಿಮಿಷಕ್ಕೆ ಎಲ್ಲ ನಿಮ್ಮ ಆಟ ಆಡ್ತಿರುವಂತ ಮಕ್ಕಳು ಅವಾಗ ಮಾರ್ಚ್ ಪಾಸ್ಟು.
ಯಾರಿದ್ದಾರೆ
ಹಾಗೇನೆ
ಇಲ್ಲಿದ್ದಾರಲ್ಲ ನಮ್ಮ ಸಮರ್ಥನಮ್ಮವ್ರೆ.
ಅಂಬರೀಷ್ ಯಾರು ಮೇಡಮ್?
ಅಂಬರೀಷ್ ಸತ್ತೋದ್ರು ಅಂತ ಹೇಳಿದ್ರೆ ಒಪ್ತಾ ಇಲ್ಲ ಏನ್ರಲ್ಲ ನಮ್ಮ ಸಮ ಹೌದಾ, ಅಂಬರೀಷ್ ಸತ್ತೋದ್ರು?
ಅಯ್ಯೋ, ನಿನ್ ಫಿಲಮ್ ಅಲ್ಲಿ ಇರ್ಬೇಕಾಗಿತ್ತು.
ನಾನ್ ಯಾಕೆ ಫಿಲಮ್ ಅಲ್ಲಿ ಇರ್ಲಿ? ಫಿಲಮ್ ಅಲ್ಲಿ ಇದ್ದು ದಾಸ ಸೂರ್ಯವಂಶ ಅಂತ ನಡೆಯೋದು ಹೆಂಗೆ? ಹಾ,
ಹತ್ರ ಬಂದು ಆ ಮಕ್ಕಳನ್ನ ನೀವು ಸೇರ್ಸ್ತಕ್ಕಂಥ ಕೆಲಸ ಮಾಡ್ಕೋಬೇಕು. Thank you.
ನಮ್ಗೆ ಯಾರು ನೀರ್ ಕೊಡೋರ್ ಗತಿ ಇಲ್ಲಪ್ಪ.
ಎಂ ಆರ್ ಮಕ್ಕಳು ಇವೆಂಟ್ ಅನ್ನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ, ಸ್ವಲ್ಪ
ನಾವ್ ವಿಡಿಯೋ ಮಾಡ್ತಾ ಇದ್ದೀವಿ.
ನೀರೇ
ನಮ್ ತಂಗಿ
ನಿಲ್ಲಿ.
ಕುಡಿಯಲ್ಲ ಅಂತಲ್ಲ, ಬರೀ
ನಮ್ ತಂಗಿ ಇದ್ದಾರೆ, ನಮ್ ತಂಗಿ ಏನಕ್ಕೂ ಪ್ರಯೋಜನ ಇಲ್ಲ.
ಇನ್ನೊಂದ್ ಎರಡು ನಿಮಿಷ ನಿಲ್ಲಿ.
ನಾನು ಅನ್ನ ಸ್ಟಾರ್ಟ್ ಮಾಡ್ತೀನಿ.
ಆ
ಹಾ, ಆಯ್ತಾ?
ಹಿಂಗೆ ಹಿಂಗೆ ಇಟ್ಬಿಡೋದು ಹಿಂಗೆ.
ಹದಿಮೂರರಿಂದ ಹದಿನೆಂಟು ವರ್ಷ ಶ್ರವಣ ದೋಷವುಳ್ಳ ಮಕ್ಕಳು.